ಇದು ಏನು ತೋರಿಸ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ನೋಡ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ನಿಜವಾಗ್ಲೂ ಇದು ಒಂದು ಪುಟ್ಟದಾದ ಮರಿಯಾದಂಥ ಹಾವು. ನೋಡಿ ಎಷ್ಟು ಒಂದು ಆ್ಯಕ್ಟಿವ್ ಆಗಿದೆ ಅಂತ. ಏನಾಯ್ತಪ್ಪ ಅಂತಂತಂದರೆ, ರಾತ್ರಿ ಮಧ್ಯರಾತ್ರಿನಲ್ಲಿ ನಾನು ನೀರು ಕುಡಿಯೋಕ್ಕೋಸ್ಕರ ಅಂತ ಅಡುಗೆ ಮನೆಗೆ ಬಂದೆ. ಅಡುಗೆ ಮನೆಗೆ ಬಂದುಬಿಟ್ಟು ನೀರು ಕುಡಿದು ಕಾಲಿಗೆ ಏನೋ ಮೆತ್ತಗತ್ತಲ್ಲ ಅಂತ ಕೆಳಗೆ ನೋಡ್ತೀನಿ, ಹಾವಿನ ಮರಿ ಇದೆ. ಎದೆ ಒಂದು ಸಲಕ್ಕೆ ಝಲ್ ಅಂದ್ಬಿಡ್ತು ನನಗೆ. ಅಯ್ಯೋ ರಾಮ, ಇದು ಹಾವಾ ಅಥವಾ ಇದು ಮಣ್ಣಿನ ಹುಳ ಅಂತೀವಲ್ವ, ಅದೇನಾದರೂ ಇದೆಯಾ ಅಂತ ಹೇಳಿಬಿಟ್ಟು ಆಮೇಲೆ ಲೈಟ್ ಹಾಕಿಬಿಟ್ಟು ಮೊಬೈಲ್ ಟಾರ್ಚ್ ಹಾಕಿ ನೋಡಿದಾಗ, ಟಾರ್ಚ್ ಹಾಕಿದ ತಕ್ಷಣ ವಿಲವಿಲ ಅಂತ ಒದ್ದಾಡೋಕ್ಕೆ ಶುರು ಮಾಡಿಬಿಡ್ತು. ಏನು ನನ್ನಿಂದ ತಪ್ಪಾಯಿತು ಅಂತಂದರೆ, ನಾನು ಕತ್ತಲೆನಲ್ಲಿ ಬಂದು ನೀರು ಕುಡಿತಾ ಇರಬೇಕಾದ್ರೆ ನನ್ನ ಕಾಲು ಅದರ ಮುಖದ ಮೇಲೆ ಟಚ್ ಆಗಿಬಿಟ್ಟಿದೆ. ಅದು ಜಸ್ಟ್ ಸಣ್ಣದಲ್ವ ಮರಿ, ಹಾಗಾಗ್ಬಿಟ್ಟು ಅದ್ರ ಮುಖಕ್ಕೆ ಸ್ವಲ್ಪ ಡ್ಯಾಮೇಜ್ ಆಯಿತು. ನನಗಂತೂ ತುಂಬಾ ಭಯ ಆಗೋಯಿತು. ಅಯ್ಯೋ, ಅನ್ಯಾಯವಾಗಿ ಒಂದು ಜೀವದ ಮೇಲೆ ನಾನು ಕಾಲು ಕೊಟ್ಬಿಟ್ನಲ್ಲ ಅಂತ ತುಂಬ ಬೇಜಾರಾಗ್ತಾಯಿದೆ. ಎಷ್ಟೆಷ್ಟೋ ಅದಕ್ಕೆ ಏನು ಮಾಡೋದು ಅಂತ ಗೊತ್ತಾಗ್ದಿರ ಅಳ್ಳಾಡ್ಸೋಕ್ಕೆ ನೋಡಿದೆ. ಆದರೂ ನೋಡಿ ಅಲ್ಲೆಲ್ಲ ಕೆಂಪು ಕೆಂಪು ಕಾಣಿಸ್ತಾ ಇದೆಯಲ್ಲ, ಅದು ರಕ್ತ. ಒಂದು ಪ್ರಾಣಿ ಜೀವ ಹೋಗೋ ಥರ ಮಾಡಿಬಿಟ್ನಲ್ಲ ಅಂತ ಸಿಕ್ಕಾಪಟ್ಟೆ ನನಗೆ ಬೇಜಾರಾಗಿ ಹೋಗ್ತಾಯಿದೆ. ಒಂದು ಸ್ವಲ್ಪ ಹೊತ್ತು ಹಂಗಿರುತ್ತೆ, ಮತ್ತೆ ಮುಂದಕ್ಕೆ ಬರುತ್ತೆ. ಹಾವುಗಳಿಗೆ ಕಾಲಿರಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾರೆ. ನೋಡಿದ್ರೆ ಅದಕ್ಕೆ ಮುಖದ ಹತ್ರ ನೋಡಿ, ಆ ಕಡೆಗೊಂದು ಈ ಕಡೆಗೊಂದು ವೈಟ್ ಕಲರ್ ಇದೆ. ಅದು ಏನು ಅಂತ ಹೇಳಿಬಿಟ್ಟು ನನಗೂ ಗೊತ್ತಾಗ್ತಾ ಇಲ್ಲ. ನಿಮಗೇನಾದರೂ ಗೊತ್ತಾದರೆ, ಯಾರಾದರೂ ನೀವು ಸಣ್ಣ ಮರಿ ಹಾವನ್ನು ನೋಡಿದ್ದೀರಾ ಅನ್ನೋದಾದರೆ, ಅದೇನಾದರೂ ಕಾಲ ಏನು ಅಂತ ಹೇಳಿಬಿಟ್ಟು ನನಗೆ ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಆಮೇಲೆ ಇದು ನಿಜವಾಗ್ಲೂ ಮರಿ ಹಾವೇನಾ ಅಂತಲೂ ಕೂಡ ನನಗೆ ಡೌಟ್ ಆಗ್ತಾಯಿದೆ. ಅದು ಮರಿ ಹಾವೇ ಆಗಿದೆ ಅನ್ನೋದಾದರೆ ಅದನ್ನು ಪ್ಲೀಸ್ ದಯವಿಟ್ಟು ನನಗೆ ತಿಳಿಸಿ. ಹಾಗೆಯೇ ಇದ್ರ ಬಗ್ಗೆ ಯಾರಿಗಾದ್ರೂ ಏನಾದರೂ ಗೊತ್ತಿದ್ದರೆ ಒಂದು ಕಮೆಂಟ್ಸನ್ನು ಮಾಡಿ. ಯಾಕಂದರೆ ನನಗೆ ಅದನ್ನು ತುಳಿದು ಬಿಟ್ನಲ್ಲ ಅಂತ ಹೇಳಿಬಿಟ್ಟು ತುಂಬಾ ಬೇಜಾರಾಗ್ತಾಯಿದೆ. ಹಾಗೆ ತುಂಬ ಭಯ ಕೂಡ ಆಗ್ತಾಯಿದೆ, ಏನಾದರೂ ದೋಷ ಅದೇನಾದರೂ ಅಂಟ್ಕೊಳ್ಳುತ್ತೋ ಏನೋ ಅಂತ ಹೇಳಿಬಿಟ್ಟು. ನೋಡಿ ಕೆಳಗಡೆಗೆ ವೈಟ್ ಕಲರಲ್ಲಿ ನೋಡಿ ಎರಡು ಕಾಲು ಥರ ಕಾಣಿಸ್ತಾ ಇದೆ ಅದು.
ನೋಡಿ ಹೇಗೆ ಹೋಗ್ತಾಯಿದೆ, ಅದ್ರ ಮುಖದ ಮೇಲೇನೇ ಏಟಾಗ್ಬಿಟ್ಟಿದೆ ಪಾಪ. ಗೊತ್ತಾಗಲಿಲ್ಲ, ನಾನು ಕತ್ಲೆನಲ್ಲಿ ಬಂದು ಲೈಟ್ ಹಾಕ್ದಿರ ಹಾಗೆಯೇ ನಾನು ನೀರು ತಗೊಂಡು ಕುಡಿದೆ. ಅಲ್ಲೇ ಕೆಳಗಡೆಗೆ ಶಿಂಕ್ ಹತ್ರ ಅದು ಇತ್ತು ಅಂತ ಅನಿಸುತ್ತೆ. ಹಾಗಾಗಿ ಅದ್ರ ಮೇಲೆ ನನ್ನ ಹೆಬ್ಬೆರಳು ಹೋಗ್ಬಿಡ್ತು. ಏನಾಗುತ್ತೋ ಏನೋ ಅಂತ ಹೇಳಿಬಿಟ್ಟು ತುಂಬಾ ಭಯ ಆಗ್ತಾಯಿದೆ ನನಗೆ. ಅದನ್ನೇನು ಪೂರ್ತಿ ಅಥವಾ ಸಾಯಿಸ್ಬಿಟ್ಟಿದ್ದಿದ್ರೆ ಒಳ್ಳೇದಿತ್ತಾ ಅಥವಾ ಏನು ಮಾಡಬೇಕು ಅಂತ ಹೇಳಿಬಿಟ್ಟೆ ನನಗೆ ಗೊತ್ತಾಗ್ತಾಯಿಲ್ಲ ಫ್ರೆಂಡ್ಸ್. ಪ್ಲೀಸ್ ನಿಮ್ಗೆ ಯಾರಿಗಾದರೂ ಏನಾದರೂ ಇದ್ರ ಬಗ್ಗೆ ಗೊತ್ತಿದ್ದರೆ ದಯವಿಟ್ಟು ನನಗೆ ತಿಳಿಸಿ. ತುಂಬ ಬೇಜಾರಾಗ್ತಾಯಿದೆ, ನನ್ನಿಂದ ಒಂದು ಜೀವಕ್ಕೆ ಹಾನಿ ಆಯ್ತಲ್ಲ ಅಂತ ತುಂಬ ನೊಂದ್ಕೊತಾ ಇದ್ದೀನಿ. ಇಡೀ ರಾತ್ರಿಯೆಲ್ಲ ನಿದ್ದೆ ಮಾಡಲಿಲ್ಲ ನಾನು. ಯಾಕೆ ಅಂತಂದರೆ ಹಾವನ್ನು ನಾವು ಹೊಡೆದ್ರೆ ಸರ್ಪದೋಷ ಬರುತ್ತೆ, ಅದು ಇದು ಏನೋ ಹೇಳ್ತಾರೆ. ಇದು ನಾನು ನೋಡಲಿಲ್ಲ, ನೋಡ್ದಿರ ಈ ಥರ ಇಂಥದ್ದೊಂದು ಕೆಲಸ ಆಗೋಗ್ಬಿಡ್ತು. ಆಮೇಲೆ ಸರಿ ಪೇಪರಲ್ಲಿ ತೊಗೊಂಡು ಆಚೆ ಹಾಕೋಣ ಅಂತ ಹೇಳಿಬಿಟ್ಟು ಆಮೇಲೆ ಅದು ಪೇಪರ್ ಮೇಲೆ ಬರೋ ಥರ ಮಾಡಿದೆ. ನೋಡಿ ಹಿಂದಗಡೆ ಬಾಲ ಎಷ್ಟು ಚೂಪಾಗಿದೆ ಇದಕ್ಕೆ, ಮುಂದಗಡೆ ಮುಖ ಮಾತ್ರ ಸ್ವಲ್ಪ ಅಗ್ಲಕ್ಕಿದೆ. ಆಗಾಗ ಯಾವಾಗಾದರೂ ಒಂದೊಂದು ಸಲ ಹೆಡೆ ಎತ್ತುತ್ತಾ ಇತ್ತು. ಅದಲ್ದಿರ ಇದು ಯಾವುದೋ ಒಂದು ಯಾವ ಹಾವಿನ ಮರಿ ಅಂತ ನಿಮಗೇನಾದರೂ ಗೊತ್ತಾದರೆ ಪ್ಲೀಸ್ ನನಗೆ ಕಾಮೆಂಟ್ಸ್ನಲ್ಲಿ ತಿಳಿಸಿ. ಇದು ನೋಡಿ ಬಾಲ ಎಷ್ಟು ಅಲ್ಲಾಡಿಸ್ತಾ ಇದೆ ಅದು, ಆಗಾಗ ಆಗಾಗ ಹೆಡೆ ಎತ್ಕೊತಾ ಇದೆ ಮೇಲಕ್ಕೆ. ಇದು ಎರೆಹುಳ ಅಂತ ಅಂತಾರಲ್ಲ, ಎರೆಹುಳ ಆದರೆ ಅದು ಮುಂದೆನೂ ಹಿಂದೆನೂ ಎರಡೂ ಕಡೆಗೂ ಕೂಡ ಮೊಂಡಾಗಿರುತ್ತೆ, ಈ ಥರ ಚೂಪಾಗಿರೋದಿಲ್ಲ ಎರೆಹುಳಕ್ಕೆ. ಬಹುಶಃ ಇದು ಎರೆಹುಳ ಏನೋ ಅಂತ ನಾನು ಸ್ಟಾರ್ಟಿಂಗಲ್ಲಿ ಅಂದ್ಕೊಂಡೆ, ಬಟ್ ಇದು ಬಹುಶಃ ಎರೆಹುಳ ಆಗಿರಲಿಕ್ಕಿಲ್ಲ ಅಂದ್ಕೊತೀನಿ. ಎಷ್ಟೊತ್ತವರೆಗೂ ನೋಡಿದೆ ನೋಡಿ, ಎಷ್ಟು ನೋಡಿ ನೋಡಿ ಎಷ್ಟು ಫಾಸ್ಟಾಗಿ ಮೂವ್ ಆಗ್ತಾಯಿದೆ ನೋಡಿ. ನೋಡಿ ಮುಂದಗಡೆಗಂತೂ ಅದು ಅಗ್ಲಕ್ಕೆ ಮುಖ ಹೆಡೆ ಎತ್ಕೊಂಡಂಗೆನೇ ಕಾಣಿಸ್ತಾ ಇದೆ.
ಇದು ನಿಮಗೆ ಯಾರಿಗಾದರೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ಸ್ ಮಾಡಿ ನನಗೆ, ಇದು ಮಣ್ಣಿನ ಹುಳನ ಅಥವಾ ಹಾವಿನ ಮರಿನ ಅಂತ. ಅಥವಾ ನಿಮ್ಮ ಫ್ರೆಂಡ್ಸ್ಗಳಿಗೆ ಯಾರಿಗಾದರೂ ಗೊತ್ತಿದ್ದರೆ ಅವ್ರ ಮುಖಾಂತರನಾದರೂ ಕೇಳಿಬಿಟ್ಟು ಪ್ಲೀಸ್ ನನಗೆ ತಿಳಿಸಿ ಫ್ರೆಂಡ್ಸ್. ಯಾಕಂದರೆ ಅದು ತುಳಿದು ಬಿಟ್ಟಿದ್ದೀನಲ್ಲ, ತುಂಬ ಭಯ ಆಗ್ತಾಯಿದೆ ನನಗೆ. ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಕೇಳಿ ನೋಡಿ ಫ್ರೆಂಡ್ಸ್. ನಮಸ್ಕಾರ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.